ಹೊನ್ನಾವರದ ಡಾಕ್ಟರ್ ಸಿ ಫರ್ನಾಂಡಿಸ್ ಕೋಆಪರೇಟಿವ್ ಸೊಸೈಟಿಯ ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಸಂತಾನ್ ಜೂಜೆ ಫರ್ನಾಂಡಿಸ್, ಉಪಾಧ್ಯಕ್ಷರಾಗಿ ಬ್ರಾಜಿಲ್ ಪೆದ್ರು ಪಿಂಟೋ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂತಾನ್ ಫರ್ನಾಂಡಿಸ್ ಅವರು ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಾರೆ. ಈಗ ಎರಡನೇ ಸಲ ಅಧ್ಯಕ್ಷರಾಗಿದ್ದಾರೆ. ಬ್ರಾಜಿಲ್ ಪಿಂಟೋ ಅವರು ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಾರೆ. ನಂತರ ನೂತನ ಅಧ್ಯಕ್ಷ ಸಂತಾನ್ ಫರ್ನಾಂಡಿಸ್ ಮಾತನಾಡಿ, ಡಾಕ್ಟರ್ ಸಿ ಫರ್ನಾಂಡಿಸ್ ಕೋಆಪರೇಟಿವ್ ಸೊಸೈಟಿ ನೂರ ಒಂಬತ್ತು ವರ್ಷಗಳನ್ನು ಪೂರೈಸಿದೆ. ಬಡವರು ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ಸಹಕಾರಿಯಾಗುವ ಉದ್ದೇಶದಿಂದ ಸ್ಥಾಪನೆಯಾಗಿದ್ದು, ಬಡವರೇ ಈ ಸೊಸೈಟಿಯ ಬೆನ್ನೆಲುಬು ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಅಣ್ಣಪ್ಪ ಮಹಾಬಲೇಶ್ವರ್ ನಾಯ್ಕ್, ಪೀಟರ್ ಅಂತೋನ್ ಮೆಂಡಿಸ್, ಜೂಲಿಯಟ್ ಪೆಟ್ರಿಕ್ ಮಿರಾಂಡಾ, ಅಮಿತ್ ವಿಲಿಯಂ ಗೋನ್ಸಾಲ್ವಿಸ್, ಗಣಪಿ ವೆಂಕಾ ಮುಕ್ರಿ, ಎಕ್ಸೆಲ್ ಜೋನ್ ಡಯಾಸ್, ಸಾಂತೋಲಿನ್ ಥಾಮಸ್ ಪಿಂಟೋ, ಇಂತ್ರು ಬರ್ತೋಲ್ ರೋಡ್ರಿಗಸ್, ಎಡ್ವಿನ್ ಬಸ್ತಿಯಾವ್ ಮಿರಾಂಡಾ, ಜೂಜೆ ಜುಮ್ಮಾ ಗೋನ್ಸಾಲ್ವಿಸ್, ಡಾಲ್ಫಿನ್ ಹೆನ್ರಿಕ್ ರೋಡ್ರಿಗಸ್, ಜಾಯ್ ಡೊಮಿಂಗ್ ಡಿಸೋಜಾ, ನುಡಿತಾ ಗ್ಯಾಬ್ರಿಯಲ್ ಸಿದ್ದಿ ಉಪಸ್ಥಿತರಿದ್ದರು.
ಸರ್, ನಮ್ಮ ಸಂಸ್ಥೆ ಭಾಳ ವರ್ಷ, ನೂರ ಒಂಬತ್ತು ವರ್ ನೂರ ಒಂಬತ್ತು ವರ್ಷ ವಸಂತಗಳನ್ನು ಕಂಡಿದೆ. ಆ, ಇದು ದೊಡ್ಡದಾಗಿ ಫೈನಾನ್ಷಿಯಲಿ ಬೆಳೆದೇ ಇದ್ರೂ ಕೂಡ ಇದು ಗಟ್ಟಿಯಾಗಿ ನಿಂತಿದೆ. ಎಷ್ಟೋ ಜನರಿಗೆ ಆಶ್ರಯ ಕೊಟ್ಟಿದೆ. ನಮ್ಮ ಗಿರಾಕಿಗಳೆಲ್ಲ ಯಾರು? ನಮ್ಮ ಕಸ್ಟಮರ್ಸ್, ಈ ಸಮಾಜದ ದೀನ ದಲಿತರು, ಬಡವರು, ಇಲ್ಲದವರು, ಅಂಥವರೇ ನಮ್ಮ ಈ ಈ ಸಂಸ್ಥೆಯ ಬೆನ್ನೆಲುಬು. ಇದನ್ನು ತಾವು ಹಿಂದೆ ಕೂಡ ನಾವು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದಾಗ ಅವರು ಹೈಲೈಟ್ ಮಾಡಿದ್ದಾರೆ. ಮತ್ತು ಈ ನಮ್ಮ ಮೀಡಿಯಾ ಏನಿದೆ, ಮೀಡಿಯಾನೇ ನಮ್ಮದು ಬ್ಯಾಕ್ ಬೋನ್. ಯಾಕಂದರೆ ಎರಡು ಸಾವಿರದ ಹತ್ತರಲ್ಲಿ ಸಂಸ್ಥೆಗೆ ಅಷ್ಟೊಂದು ಪ್ರಚಾರ ಇರಲಿಲ್ಲ. ಆಗ ಬರೀ ಕೇವಲ ನಮ್ಮ ಬಂಡವಾಳ ಎಂಟು ಕೋಟಿ ಇದೆ, ಓ- ಎಂಟು ಕೋಟಿ ಇತ್ತು. ಈಗ ನಮ್ಮ ಬಂಡವಾಳ ಎಂಬತ್ತಾರು ಕೋಟಿಗೆ ಹೋಗಿದೆ. ಅಷ್ಟು ಫಾಸ್ಟ್ ಆಗೋದು ಬೆಳೀತು. ಮೊದಲದು ಸಣ್ಣ ಪ್ರಮಾಣದಲ್ಲಿ ಬೆಳೀತಾ ಇತ್ತು. ಯಾಕಂದರೆ ಅದಕ್ಕೆ ಜಾಸ್ತಿ ಪ್ರಚಾರ ಸಿಗ್ತಾ ಇರಲಿಲ್ಲ. ಈಗ ಅದಕ್ಕೆ ಆ, ನಿಮ್ಮ ಮೀಡಿಯಾದವರಿಂದ ಭಾಳಷ್ಟು ಪ್ರಚಾರ ಸಿಕ್ಕಿದೆ. ದಯವಿಟ್ಟು ತಾವು ಇನ್ನು ಮುಂದೆ ಕೂಡ ನಮಗೆ ಸಹಕಾರ ಕೊಡಬೇಕು, ನಮ್ಮ ಈ ಸಂಸ್ಥೆ ಬಗ್ಗೆ ಬರೀಬೇಕು. ಹೆಚ್ಚಿನ ಹೆಚ್ಚಿನ ಜನರು ನಮ್ಮ ಸಂಸ್ಥೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಇದರ ಲಾಭವನ್ನು ಆ, ಪಡೆಯುವಂತೆ ತಾವು ಆ, ನಿಮ್ಮ ಪತ್ರಿಕೆಗಳಲ್ಲಿ ನಮ್ಮ ಸಂಸ್ಥೆಗೆ ಆ, ಪ್ರಚಾರ ಕೊಡಬೇಕಂತ ನಿಮ್ಮ.